ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇದ್ರ ವಿಡಿಯೋದಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಅದೇ ಹೇಳಿದ್ನಲ್ಲ ಹೊಸ ವಿಡಿಯೋದಲ್ಲೇ ಹೇಳಿದ್ದು, ಇನ್ನೂ ಎರಡು ಅಪ್ಡೇಟ್ ಇದೆ, ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ ಅಂತ. ಅದೇ ಈ ವಿಡಿಯೋ ಏನಪ್ಪ ಅಂದರೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಯೂಟ್ಯೂಬರ್ಸ್ಗೆ. ಏನಪ್ಪ ಅಂದರೆ ಯೂಟ್ಯೂಬಲ್ಲಿ ಕೆಲವು ಚಾನಲ್ಗಳು ಡಿಲೀಟ್ ಆಗಿರೋದನ್ನ ಯೂಟ್ಯೂಬರ್ ಕಮ್ ಬ್ಯಾಕ್ ಮಾಡಿ ಕೊಡ್ತಾ ಇದ್ದಾರಂತೆ. ಇದೊಂದು ಗುಡ್ ನ್ಯೂಸು. ಇನ್ನೊಂದು ಒಂದು ಹೊಸ ಪಾಲಿಸಿ ತರ್ತಾ ಇದ್ದಾರೆ, ಸ್ವಲ್ಪ ಕಹಿ, ಬಟ್ ಅದು ಕೂಡ ಗುಡ್ ನ್ಯೂಸ್ ಅಲ್ವಾ ಭರತ್?
ಹೌದು.
ಏನು ಅಂತ ಈಗ ಭರತ್ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ಏನು ಬರುತ್ತೋ ಅದು ಅಪ್ಡೇಟ್ ಎರಡು?
ಈಗ ಪಾಪ ಮೊದಲನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಪಾಲಿಸಿ ಬಗ್ಗೆ ಹೇಳ್ತೀನಿ.
ಹ್ಮ್ ಹ್ಮ್
ಈಗ ಯಾರ ಯು ಎ ಇದು ಯು ಇ ಯು ನಲ್ಲಿದ್ದಾರೆ ಅಂದ್ರೆ ಯುರೋಪ್, ಯುರೋಪ್ ಅಂತ ಅಂದ್ರೆ ಯಾವ ಯಾವ ಕಂಟ್ರಿ ಇನ್ಕ್ಲೂಡ್ ಆಗುತ್ತೆ?
ಹ್ಮ್
ಜರ್ಮನಿ, ಫ್ರಾನ್ಸ್, ಇಟಾಲಿ, ಸೊ ಅಂತ ದೇಶಗಳಲ್ಲಿ ಯುರೋಪ್ ಕಾಂಟಿನೆಂಟ್ ಅಲ್ಲಿ ಒಂದು ದೇಶದಲ್ಲಿ ಇದೀರಾ ಅಂತ ಅಂದ್ರೆ ಒಂದು ಹೊಸ ಪಾಲಿಸಿ ತರ್ತಾ ಇರುವಂತದ್ದು E U, Europe United States ಅಂದ್ರೆ ಇವರೆಲ್ಲ ಯುರೋಪ್ ಪೂರ್ತಿ ಕಾಂಟಿನೆಂಟ್ ಯಾವ ಯಾವ ಕಂಟ್ರೀಸ್ ಇದಾವೆ ಅದೆಲ್ಲ ಯುನೈಟೆಡ್ ಆಗಿ ಒಂದು ಪಾಲಿಸಿ ತಂದಿರುವಂತದ್ದು.
ಹ್ಮ್ okay ಓಕೆ ಹ್ಮ್
ಅದೇನೋ ಪೊಲಿಟಿಕಲ್ ಅಡ್ವರ್ಟೈಸ್ಮಿಂಗ್. ಸೊ ತುಂಬಾ ಜನ ಏನ್ ಮಾಡ್ತಾರಲ್ಲ, ಪೊಲಿಟಿಕಲ್ ಅಡ್ವರ್ಟೈಸಿಂಗ್ ಮಾಡ್ತಾರೋ ಅದೆಲ್ಲ ಚೆನ್ನಾಗಿ ವ್ಯೂಸ್ ಹೋಗ್ಬಿಡುತ್ತೆ.
ಹ್ಮ್.
ಉದಾ ಉದಾಹರಣೆಗೋಸ್ಕರ ಅವ್ನು ಈ ತರ ಮಾಡ್ದ, ಈ ತರ ಅವರು ಕೊಡ್ತವ್ರ ಸ್ಕೀಮು, ಈ ತರ ಅವ್ರು ಪ್ಲಾನ್ ಮಾಡ್ತವ್ರೆ, ಈ ತರ ಅವರು ಡಿಕ್ಟೇಟರು ಅಂತ ಈ ರೀತಿ ಎಲ್ಲ ಒಂದು ಏನೋ ಪೊಲಿಟಿಕಲ್ ಬಗ್ಗೆ ಹೇಳ್ಬಿಟ್ಟು ಕೆಟ್ಟದಾಗಿ ಅದ್ರ ಬಗ್ಗೆ ಅಡ್ವರ್ಟೈಸಿಂಗ್ ಮಾಡೋದು. ಸೊ ಇದನ್ನ ಒಂದು ಪಾಲಿಸಿ ತರ್ತಾ ಇರುವಂಥದ್ದು ಸ್ವತಃ ಇ ಅವರೇ, union political European Union political advertising regulation two zero two four slash nine hundred. So ಇದು ಅಕ್ಟೋಬರ್ ಹತ್ತರಿಂದ ಇದು ಇಂಪ್ಲಿಮೆಂಟ್ ಆಗುತ್ತೆ. ಅವರು ಡಿಸ್ಕ್ಲೋಸ್ ಮಾಡ್ಬೇಕು ಯಾರ್ಯಾರು E U pay political paid promotion ಅಂತ ಅಂದ್ರೆ, ಈಗ ಉದಾಹರಣೆಗೋಸ್ಕರ ಏನಾದ್ರು ಒಂದು ಸರ್ಕಾರದ ಬಗ್ಗೆ ಮಾತಾಡ್ತೀವಿ ಅಂತ ಅಂದ್ರೆ ಅದು ಪೇಡ್ ಪ್ರಮೋಷನ್ ಅಂತ ಅಂದ್ರೆ ಅದು ಡಿಸ್ಕ್ಲೋಸ್ ಮಾಡ್ಬೇಕು ಪೇಡ್ ಪ್ರಮೋಷನ್ ಅಂತ. ಸೆಪ್ರೇಟ್ ಆಗಿ ಅದು ಇರುತ್ತೆ ಇನ್ನೊಂದು ಕಾಲಮು, ನಾರ್ಮಲ್ ಪೇಡ್ ಪ್ರಮೋಷನ್ ಅಲ್ಲ, ಸೆಪ್ರೇಟ್ ಆಗಿ E U political paid promotion ಅಂತ ಒಂದು ಆಪ್ಷನ್ ತರ್ತಾರಂತೆ. ಅವಾಗ ಏನಾಗುತ್ತೆ, ಅವಾಗ ಆ particular video E U users ಅಂದ್ರೆ ಯಾರು ಯು ಯುರೋಪ್ನಲ್ಲಿ ಇರ್ತಾರಲ್ಲ ಯೂಸರ್ಸ್ ಅಂತವ್ರಿಗೆ ಶೋ ಆಗೋದಿಲ್ಲ. ಅಕಸ್ಮಾತ್ ಯಾರು ಇಲ್ಲ ಅಂತ ಅಂದ್ರೆ ಅವಾಗ ಅದು ಶೋ ಆಗುತ್ತೆ, ಅವೈಲೇಬಲ್ ಇರುತ್ತೆ ಯಾರು ಇ ಯು ಯೂಸರ್ಸ್ಗಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಅಕಸ್ಮಾತ್ ನೀವು ಏನು ಟಿಕ್ ಕೊಟ್ಟಿಲ್ಲ ಆದ್ರೂ ಆ ಥರ ಪೊಲಿಟಿಕಲ್ ಅಡ್ವರ್ಟೈಸಿಂಗ್ ಮಾಡಿದಾರ ಅಂತ ಅಂದ್ರೆ ಯೂಸರ್ಸ್ ಬೇಕಾದ್ರೆ ರಿಪೋರ್ಟ್ ಮಾಡ್ಬೋದು. ರಿಪೋರ್ಟ್ ಮಾಡ್ಬಿಟ್ಟು ಅದು ಇ ಯು ಯೂಸರ್ಸ್ಗೆಲ್ಲ ಬ್ಲಾಕ್ ಆಗ್ಬಿಡುತ್ತೆ. ಸೊ ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. I think next ಇನ್ನು ಫ್ಯೂಚರಲ್ಲಿ ಇನ್ನು ಮಿಕ್ಕಿದ ಕಂಟ್ರೀಸ್ಗೆಲ್ಲ ತರ್ಬೋದು ಅಂತ ನನ್ನ ಪರ್ಟಿಕ್ಯುಲರ್ ಅಭಿಪ್ರಾಯ ಅಂತ ಹೇಳ್ಬೋದು. ಒಳ್ಳೆ ಅಪ್ಡೇಟ್ ಇಷ್ಟ ಆಯ್ತು ನನಗೆ. ಓಕೆ ಓಕೆ ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಅಪ್ಡೇಟ್ ಬಗ್ಗೆ ಮಾತನಾಡೋಣ. ಎರಡನೇ ಅಪ್ಡೇಟ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಈಗ ಯಾವ್ಯಾವ ಚಾನಲ್ಸು ಬ್ಯಾನ್ ಆಗಿತ್ತು ಅಥವಾ ಡಿಲೀಟ್ ಆಗಿತ್ತು ಕೋವಿಡ್ ನೈನ್ಟೀನ್ ಎಲೆಕ್ಷನ್ ಮಿಸ್ಇನ್ಫಾರ್ಮೇಶನ್ ಇಂದ ಅವ್ರು ಡಿಲೀಟ್ ಮಾಡ್ತಾರಲ್ಲ ಅಂತ ಒಂದು ಚಾನಲ್ಸ್ ಎಲ್ಲ ಬೇಕಾದ್ರೆ ಏನೋ ಬೇಕಾದ್ರೆ ವಾಪಸ್ ತರ್ಬೋದು. ನಿಮಗೆ ಒಂದು ಅಪ್ಲೈ ಫಾರ್ಮ್ ಕೊಟ್ಟಿರ್ತಾರೆ, ಅಪ್ಲೈ ಫಾರ್ಮ್ನ ನೀವು ಸಬ್ಮಿಟ್ ಮಾಡ್ರೆ ಸಕ್ಸಸ್ಫುಲ್ ಆದ್ರೆ ಅವಾಗ ನಿಮ್ಮ ಚಾನಲ್ ಬ್ಯಾನ್ ಆಗಿದ್ರೆ ಯಾವ್ದ್ರಿಂದ, ಕೋವಿಡ್ ನೈನ್ಟೀನ್ ಮಿಸ್ಇನ್ಫಾರ್ಮೇಶನ್ ಇಂದ ಅಥವಾ ಎಲೆಕ್ಷನ್ ಮಿಸ್ಇನ್ಫಾರ್ಮೇಶನ್ ಇಂದ. ಸೊ ಈ ಪರ್ಟಿಕ್ಯುಲರ್ ರೀಸನ್ ಇಂದ ನಿಮ್ಮ ಪರ್ಟಿಕ್ಯುಲರ್ ಚಾನಲ್ ಬ್ಯಾನ್ ಆಗಿದ್ರೆ ಅಥವಾ ಡಿಲೀಟ್ ಆಗಿದ್ರೆ ಅದನ್ನ ಮತ್ತೆ ನೀವು ಯೂಟ್ಯೂಬ್ನಿಂದ ವಾಟ್ ವಾಪಸ್ ತರ್ಬೋದು ಅಂತ ಇಲ್ಲಿ ಯೂಟ್ಯೂಬ್ ಅವ್ರು ಹೇಳ್ತಿದ್ರು. ಒಳ್ಳೆ ವಿಷಯ ಅಂತ ಹೇಳ್ಬೋದು, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಸೊ ಇದು ಎರಡು ಅಪ್ಡೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬರುತ್ತೆ ಎರಡೇ ಅಪ್ಡೇಟ್ ಹೇಳಿದೆ, ಕೋವಿಡಲ್ಲಿ ಮತ್ತು ಮಿಸ್ಯೂಸ್ ಕಂಟೆಂಟ್ ಮತ್ತು ಇದು ಎಲೆಕ್ಷನ್ ಅದು ಇದರಲ್ಲಿ ಸಿಗಾಕೊಂಡು ಚಾನಲ್ ಬ್ಯಾನ್ ಆಗಿದ್ರೆ ಒಂದು ಅಪ್ಲಿಕೇಶನ್ ಕೊಡ್ತಾರೆ, ಅದನ್ನ ಫಿಲಪ್ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಅಂಥವ್ರು ಫಿಲಪ್ ಮಾಡಿ.
ಹೌದು,
ಇದೇನೋ ಡೇಟ್ ಇದೆಯಾ, ಇದು ಲಾಂಚ್ ಆಗಿರೋದು ಯಾವಾಗ ಲಾಂಚ್ ಆಗುತ್ತೆ ಅದು?
ಅದು ಯಾವಾಗ ಲಾಂಚ್ ಆಗುತ್ತೆ, ಯಾವಾಗ ಅಪ್ಲೈ ಮಾಡ್ಬೇಕು ಅದೇನು ಡೀಟೇಲ್ಸ್ ಇಲ್ಲ. I think futurely ಅದನ್ನು ಕೂಡ ಅಪ್ಡೇಟ್ ಹೇಳ್ಬೋದು ನಮಗೆ.
ಅಂದರೆ ನೆಕ್ಸ್ಟ್ ವೀಕಲ್ಲಿ ಅದ್ರ ಬಗ್ಗೆ ಡೇಟ್ ಕೊಡ್ಬೋದು ಅಲ್ವಾ?
ಹೌದು,
ನೆಕ್ಸ್ಟ್ ವೀಕಲ್ಲಿ ಡೇಟ್ ಬರೋದು. ಒಟ್ಟಿನಲ್ಲಿ ಅಪ್ಡೇಟ್ ಆಗಲೇ ಬರ್ತಾ ಇದೆ ನ್ಯೂಸು, ಈ ಥರ ಗುಡ್ ನ್ಯೂಸ್ ಬರ್ತಾ ಇದೆ. ಯಾರ್ದೆಲ್ಲ ಅಕಸ್ಮಾತ್ ಮಿಸ್ ಆಗಿ ಈ ಥರ ಆಗಿದ್ರೆ ಡಿಲೀಟು, ನೀವು ಅಪ್ಲಿಕೇಶನ್ ಹಾಕೊಬೋದು. ಅದೇನೋ ನೆಕ್ಸ್ಟ್ ಬಂತು ಅಂದರೆ ಅದ್ರ ಬಗ್ಗೆನೂ ಬೇಕಾದ್ರೆ ನಾವು ವಿಡಿಯೋ ಮಾಡ್ತೀವಿ. ಆ ಡೇಟಿಂದ ಎಲ್ಲಿ ತೊಗೊಳೋದು ಅಪ್ಲಿಕೇಶನ್ ಅಂತಲೂ ನಾವು ಅದ್ರ ಬಗ್ಗೆ ಬೇಕಾದ್ರೆ ವಿಡಿಯೋ ಮಾಡೋಣ. ಇನ್ನೊಂದು ಹೇಳಿದ್ರಲ್ಲ, ಈ ಏನದು ಯುರೋಪ್ ಇ ಇ ಯು ಅಲ್ವಾ, ಅಲ್ಲೇನು ಬಂದಿದೆ ಈಗ ಎಲೆಕ್ಷನ್ಗಳ ಮೇಲೆ ಏನಿರುತ್ತಲ್ಲ, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಒಂಥರ ಎ ಇಟ್ಕೊಂಡು ತುಂಬ ಜನ ಕೆಟ್ಟ ಕೆಟ್ಟದಾಗ ವಿಡಿಯೋಗಳು ಮಾಡ್ತಾರೆ. ಅದನ್ನ ಬ್ಯಾನ್ ಮಾಡೋಕ್ಕೋಸ್ಕರ ಈ ಒಂದು ಪಾಲಿಸಿ ತರ್ತಾ ಇದ್ದಾರೆ. ಏನು ಪಾಲಿಸಿ ಅದು?
European Union Political Advertising Regulation two zero two four slash nine hundred.
Nine hundred. ಇದು ಮೋಸ್ಟ್ಲಿ ನೆಕ್ಸ್ಟು ಇದೇನು ಸಕ್ಸಸ್ ಆಯ್ತು ಅಂದರೆ ನೆಕ್ಸ್ಟ್ ಇಂಡಿಯಾಗಳಿಗೂ ಈ ಕಡೆ ಏಷ್ಯಾಗೂ ಬರ್ಬೋದು ಅಲ್ವಾ ಭರತ್?
ಹೌದು.
ಈ ಏಷ್ಯಾಗೂ ಬರೋದು ಬಂದೇ ಬರುತ್ತೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಆಲ್ರೆಡಿ ಎಲ್ಲ ಶ್ರೀಲಂಕಾ, ನೇಪಾಳ ಎಲ್ಲ ಏನು ನಡೀತಿದೆ, ಶ್ರೀಲಂಕಾದಲ್ಲಿ ಏನಾಯಿತು, ಪಾಕಿಸ್ತಾನದಲ್ಲಿ ಏನಾಯಿತು, ನಮ್ಮ ಸುತ್ತಮುತ್ತ ಎಲ್ಲ ಕಂಟ್ರಿಗಳಲ್ಲೂ ಆಲ್ರೆಡಿ ತುಂಬಾ ಗಲಭೆಗಳಾಯಿತು ಅಲ್ವಾ. ಅದು ಅದರಿಂದ ತಪ್ಸೋಕ್ಕೆ ಈ ಯೂಟ್ಯೂಬರ್ಸ್ಗಳಿಂದನೂ ರಾಂಗ್ ಇನ್ಫಾರ್ಮೇಷನ್ ಹೋಗ್ಬಾರ್ದು ಅಂತ ತರಬೇಕು ಅಂತಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮುಖ್ಯಮಂತ್ರಿಗಳು ಕೂಡ ಯೂಟ್ಯೂಬರ್ಸ್ಗೆ ಲೈಸೆನ್ಸ್ ತರಬೇಕು ಅಂತ ಇದ್ದಾರೆ. ಬಟ್ ಅದನ್ನೇನು ಜಾರಿಗೆ ಮಾಡಿಲ್ಲ, ಅದನ್ನೆಲ್ಲ ಒಂದು ಕಾನೂನು ಮಾಡಿ ತರಬೇಕು ಅಂತ ಇದ್ದಾರೆ. ಆಲ್ರೆಡಿ ನಿಮ್ಗೆಲ್ಲರಿಗೂ ಒಂದ್ಸತಿ ವಾಟ್ಸಪ್ಪಲ್ಲೂ ಹೇಳಿದೆ ಅನ್ಸುತ್ತೆ. ಇಲ್ಲಿ ನೆಕ್ಸ್ಟ್ ಏನಿಲ್ಲ, ಯೂಟ್ಯೂಬರ್ ಮಾಡ್ತಿದೀವಲ್ಲ ನಾವುಗಳು ಲೈಸೆನ್ಸ್ ಸಿಗುತ್ತೆ ನಮ್ಮ ಕರ್ನಾಟಕದಿಂದ ಅಂತ ಹೇಳ್ತಿದ್ದಾರೆ. ಇನ್ನೂ ಅದು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲ. ಅವರೆಲ್ಲ ತಂದಮೇಲೆ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ, ಓಕೆನಾ? ಆವಾಗ ನಿಮಗೆಲ್ಲ ಸಂಪೂರ್ಣವಾಗಿ ನಾನು ಇನ್ಫಾರ್ಮೇಷನ್ ಕೊಡೋಕ್ಕಾಗುತ್ತೆ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಕೊಟ್ಟರೆ ನಿಮಗೂ ಹೋಗಲ್ಲ, ನಮಗೂ ಇನ್ನೂ ಇನ್ಫಾರ್ಮೇಷನ್ ಕೊಡ್ತಾ ತಿಳಿದಿಲ್ಲ. ತರ್ತೀನಿ ಅಂತ ಹೇಳಿದರೆ ಅಷ್ಟು ಮಾತ್ರ ನಾನು ನಿಮ್ಗೆ ಕೂಡ ಹೇಳ್ತಾ ಇದ್ದೀನಿ. ಓಕೆ, ಹೇಗಿತ್ತು ಅಪ್ಡೇಟ್? ಎರಡು ಅಪ್ಡೇಟು ಚೆನ್ನಾಗಿತ್ತಾ? ಚೆನ್ನಾಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.